ಇತ್ತೀಚೆಗೆ ಆ, ಬಳ್ಳಾರಿಯಲ್ಲಿ ಈ ರೋಡ್ ಅಪಘಾತಗಳು ಜಾಸ್ತಿ ಹೆಚ್ಚಾಗ್ತಾ ಇದ್ದಾವೆ. ಆ, ಇದರಲ್ಲಿ ನಾವು last six months data analyse analysis ಮಾಡಿದಾಗ ಹೆಚ್ಚಾಗಿ ಈ ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ನಿಂದ ಮತ್ತು ಹೆಲ್ಮೆಟ್ ಹಾಕದೇ ಇರುವ ಕಾರಣ ಇದರಲ್ಲಿ ಫ್ಯಾಟಲ್ ಆಕ್ಸಿಡೆಂಟ್ಸ್ ಏನಿದೆ ಆ, ಜಾಸ್ತಿ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಬಳ್ಳಾರಿ ಅಷ್ಟೇ ಅಲ್ಲ, ಎಲ್ಲ ರಾಜ್ಯದಲ್ಲಿ ಕೂಡ ರೋಡ್ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೆ ಸ್ಟೇಟ್ ವೈಡ್ ಈ speed laser guns you deploy ಮಾಡಿದ್ವಿ. ಸೊ ನಮ್ಮ ಬಳ್ಳಾರಿಯಲ್ಲಿ ಈಗ ಮೂರು ಸ್ಪೀಡ್ ಲೇಸರ್ ಗನ್ಸ್ ನಮಗೆ ಡೆಪ್ಲಾಯ್ ಆಗಿದೆ. ಸೊ ಅದನ್ನು ಯೂಸ್ ಮಾಡಿ ನಾವು ಎಲ್ಲ ಕಡೆ ಕೂಡ ಓವರ್ ಸ್ಪೀಡ್ ಕೇಸಸ್ ಮಾಡ್ತಾ ಇದ್ವಿ. ಸೊ ಈ ಸ್ಪೀಡ್ ಲೇಸರ್ ಗನ್
ಈಗ ಆರು ತಿಂಗಳಲ್ಲಿ ಹೆಚ್ಚಾಗಿದೆ ಅಂದರೆ ಏನು ಅದು ಡೇಟಾ?
ಡಾಟಾ ಈಗ ಈ ವರ್ಷದಲ್ಲಿ ಈ ಇಲ್ಲಿನವರೆಗೂ ಆ, ಈ ಜೂನ್ ಟ್ವೆಂಟಿ ಫೋರ್ತ್ವರೆಗೆ ನಮ್ಮಲ್ಲಿ almost three naught five accidents ಆಗಿದೆ. ಇದರಲ್ಲಿ ಫೇಟಲ್ ಆಕ್ಸಿಡೆಂಟ್ಸ್ ಒನ್ ಫಿಫ್ಟಿ ಆಗಿದೆ, ಒನ್ ಸಿಕ್ಸ್ಟಿ ಒನ್ ಡೆತ್ಸ್ ಆಗಿದೆ. ಸೊ ಆಲ್ರೆಡಿ ಅರ್ಧ ವರ್ಷದಲ್ಲಿ almost one sixty one deaths ಆಗಿದೆ. ಸೊ ಈ ಈ ರೀತಿ ಸ್ವಲ್ಪ ಆಕ್ಸಿಡೆಂಟ್ ಡಾಟಾ ನಮಗೆ ಹೆಚ್ಚಾಗಿ ಕಾಣ್ತಾ ಇದೆ. ಸೊ ಇದರ ಕಾರಣಗಳು ನಾವು ನೋಡಿದರೆ ಎಲ್ಲದರಲ್ಲೂ ಕೂಡ ಈ ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಒಂದು ಮುಖ್ಯ ಕಾರಣ. ಮತ್ತು ಇನ್ನೊಂದು ಮುಖ್ಯ ಕಾರಣ ಏನಂದರೆ ಈ ಹೆಲ್ಮೆಟ್ ಹಾಕದೇ ಇರುವುದು. ಈ ಡೆತ್ಸಲ್ಲಿ ಮ್ಯಾಕ್ಸಿಮಮ್ ಕೇಸಸಲ್ಲಿ ಹೆಡ್ ಇಂಜುರಿಯಿಂದ ಜನರು ಆ, ಪ್ರಾಣವನ್ನು ಕಲ್ ಆ, ಕಲ್ತ್ಕೊಳ್ತಾ ಇದ್ದಾರೆ. ಸೊ ಇದರಿಂದಾಗಿ ನಾವು ಆ, ಸ್ವಲ್ಪ ಎನ್ಫೋರ್ಸ್ಮೆಂಟ್ ಜಾಸ್ತಿ ಮಾಡ್ತಾ ಇದ್ದೀವಿ. ಸೊ ಈ ಸ್ಪೀಡ್ ಈ ಸ್ಪೀಡ್ ಲೇಸರ್ ಗನ್ಸ್ ಏನಂದರೆ ರಿಯಲ್ ಟೈಮ್ ಎವಿಡೆನ್ಸ್ ಕಲೆಕ್ಟ್ ಆಗುತ್ತೆ ನಮಗೆ. Not only over speed, zigzag driving ಮತ್ತು ವಿತೌಟ್ ಹೆಲ್ಮೆಟ್ ಮತ್ತು ರೋಡ್ ಮೇಲೆ ವೀಲಿಂಗ್ ಮಾಡೋದು, ಈ ಥರ ಆಪೋಸಿಟ್ ಲೇನಲ್ಲಿ ಹೋಗೋದು, ಲೇನ್ ಡಿಸಿಪ್ಲಿನ್ ಫಾಲೋ ಮಾಡದೇ ಇರೋದು, ಆ, ಈ ಥರ ಎಲ್ಲ ಲ್ಯಾಪ್ಸಸ್ ಏನಿರುತ್ತೆ ಅವು ರಿಯಲ್ ಟೈಮಲ್ಲಿ ಕ್ಯಾಪ್ಚರ್ ಆಗುತ್ತೆ. ನಮಗೆ ಫೋಟೋ ಸಮೇತ ಎವಿಡೆನ್ಸ್ ಇರುತ್ತೆ, ಅವರು ಚಾಲೆಂಜ್ ಮಾಡೋಕ್ಕೂ ಆಗಲ್ಲ. ಆ್ಯಂಡ್ ಪ್ರೋಗ್ರೆಸಿವ್ ಪೆನಾಲ್ಟಿ ಇರುತ್ತೆ. ಅಂದರೆ first time thousand rupees fine ಇರುತ್ತೆ. ನೆಕ್ಸ್ಟ್ ಟೈಮ್ ಅದೇ ವೆಹಿಕಲ್ ನಮಗೆ ಸಿಕ್ಕಿದ್ರೆ, ಅಂದರೆ ಡಾಟಾಬೇಸಲ್ಲಿ ಆ ವೆಹಿಕಲ್ ಡೀಟೇಲ್ಸ್ ಕ್ಯಾಪ್ಚರ್ ಆಗುತ್ತೆ. ಸೊ the same vehicle ಮತ್ತೆ ಇನ್ನೊಂದು ಸಲ ಓವರ್ ಸ್ಪೀಡ್ ಆಗಿ ಬಂದರೆ ಆವಾಗ ಟೂ ತೌಸಂಡ್ ಫೈನ್ ಇರುತ್ತೆ ಅವಾಗ. ಸೊ ಈ ಥರ yeah anywhere in the state, ಬಳ್ಳಾರಿಯ ಹಂಗೆ ಎಲ್ಲ ಇದು ಸೆಂಟ್ರಲೈಸ್ಡ್ ಡಾಟಾಬೇಸ್ ಇರುತ್ತೆ.
ಇಲ್ಲ, ಎಲ್ಲಿವರೆಗೆ ಆ ಥರ ಹೆಚ್ಚಾಗಿ ಕಾಣ್ತದೆ?
ಸರ್, ಎಷ್ಟುವರೆಗೆ ಸರ್? ಮೂರು ಮೂರ ಮೂರು ಚಾನ್ಸ್ ಆಗಿ ಕೊಡ್ತಾರೆ ಹೇಗೆ?
ಆ, ಅದು ನಾನು ಕ್ಲಾರಿಫೈ ನಿಮಗೆ ಕ್ಲಾರಿಫೈ ಮಾಡ್ತೀನಿ ಆಮೇಲೆ.
ಕ್ಲಾರಿಟಿ.
ಸೊ ಈ ಥರ ಪ್ರೋಗ್ರೆಸಿವ್ ಪೆನಾಲ್ಟಿ ಇರುತ್ತೆ. ಆ್ಯಂಡ್ ಸ್ಟೇಟಲ್ಲಿ ಎಲ್ಲಿ ಅವರು ಆ, ಇದು ಲ್ಯಾಪ್ಸಸ್ ಮಾಡಿದ್ರು ಕೂಡ ಅದು ಕ್ಯಾಪ್ಚರ್ ಆಗುತ್ತೆ.